Job Notification with Knowledge ಗೆ ಸ್ವಾಗತ ಸ್ನೇಹಿತರೆ. ನೋಡಿ, NHPC ಲಿಮಿಟೆಡಲ್ಲಿ, ಅಂದರೆ ನ್ಯಾಷನಲ್ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಕಾರ್ಪೊರೇಷನಲ್ಲಿ ಈ ಒಂದು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಓಕೆ, ನೋಡಿ, Trainee officer HR ಮತ್ತು ಟ್ರೈನಿ ಆಫೀಸರ್ ಲಾ ಮತ್ತು PR ಅಲ್ಲಿ ಈ ಒಂದು ಹುದ್ದೆಗಳಿದ್ದಾವೆ. ಓಕೆ, NHPC ಅಂದರೆ ಇದೊಂದು ಆಲ್ ಓವರ್ ಇಂಡಿಯಾದಲ್ಲಿ ಈ ಒಂದು ಹುದ್ದೆಗಳಿಗೆ ಕಾಲ್ಫರ್ ಮಾಡಿರೋದು. ಓಕೆ, ಈ ಒಂದು ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 9/12/2024. ಆಲ್ರೆಡಿ ಆನ್ಲೈನ್ ಅರ್ಜಿ ಸಲ್ಲಿಸೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆಯೇ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 30/12/2024. ಓಕೆ, ಡಿಸೆಂಬರ್ ಮಂತ್ ಎಂಡ್ವರೆಗೂ ಟೈಮ್ ಇದೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಯಾವ ಪೋಸ್ಟ್ ಅಂದರೆ Trainee officer ಹುದ್ದೆ HR ಅಲ್ಲಿ ಸ್ಕೇಲ್ ಆಫ್ ಪೇ ಬಂದು 50,000ದಿಂದ 1,60,000ದವರೆಗೂ ಇದೆ. ಓಕೆ, ಇದರಲ್ಲಿ ಫುಲ್ ಟೈಮ್ ರೆಗ್ಯುಲರ್ ಆಗಿ 2 years post graduate degree ಆಗಿರ್ತಕ್ಕಂಥವ್ರು, diploma ಆಗಿರ್ತಕ್ಕಂಥವ್ರು, okay, degree diploma ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. MBA ಆಗಿರ್ತಕ್ಕಂಥವ್ರು. ಓಕೆ, ಹಾಗೆಯೇ Trainee officer PR ಅಲ್ಲಿ full time regular post graduate degree ಆಗಿರ್ತಕ್ಕಂಥವ್ರು ಅಥವಾ ಡಿಪ್ಲೊಮಾ ಆಫ್ 2 ಇಯರ್ಸ್ ಡ್ಯೂರೇಷನಲ್ಲಿ ಕಮ್ಯುನಿಕೇಷನ್ ಜರ್ನಲಿಸಮ್ ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮಿನಿಮಮ್ 60% ಮಾರ್ಕ್ಸ್ ತೊಗೊಂಡಿರಬೇಕು. ಓಕೆ, Trainee officer ಲಾನಲ್ಲಿ ಫುಲ್ ಟೈಮ್ ರೆಗ್ಯುಲರ್ ಆಗಿ ಡಿಗ್ರಿ ಇನ್ ಲಾ ಆಗಿರ್ತಕ್ಕಂಥವ್ರು ಅಥವಾ 3 ಇಯರ್ಸ್ LLB ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೀನಿಯರ್ ಮೆಡಿಕಲ್ ಆಫೀಸರ್ಗೆ ನೋಡಿ, 60,000ದಿಂದ 1,80,000ವರೆಗೂ ಸ್ಯಾಲ್ರಿ ಇದೆ. ಮ್ಯಾಕ್ಸಿಮಮ್ ಏಜ್ ಬಂದು 30 ಇಯರ್ಸ್. ಏಜ್ಗಳು ಇಲ್ಲೇ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಏಜ್ 30 ಇಯರ್ಸ್, ಎಲ್ಲದಕ್ಕೂ 30 ಇಯರ್ಸ್ ಮ್ಯಾಕ್ಸಿಮಮ್ ಏಜ್ ಕೊಟ್ಟಿದ್ದಾರೆ. ಸೀನಿಯರ್ ಮೆಡಿಕಲ್ ಆಫೀಸರಿಗೆ ಮಾತ್ರ 35 ಏಜ್ ಇದೆ. MBBS degree with valid registration ಇರಬೇಕು. ಓಕೆ, ಹಾಗೆಯೇ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, internship experience as a doctor. Okay, ಎಲ್ಲರಿಗೂ ಇದು Trainee officer ಹುದ್ದೆಗಳು ಎಲ್ಲರಿಗೂ 50,000ದಿಂದ 1,60,000ವರೆಗೂ ಇರುತ್ತೆ. 3% ಇನ್ಕ್ರಿಮೆಂಟ್ ಇರುತ್ತೆ. ಓಕೆ, ಇದು 1 ಇಯರ್ ಟ್ರೈನಿಂಗ್ ಪೀರಿಯಡ್ ಇರುತ್ತೆ. ಓಕೆ, ಪ್ಲೇಸ್ಮೆಂಟ್ ಬಂದು ನೋಡಿ, ಇಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವರು. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ಹೋಗಿ ವರ್ಕ್ ಮಾಡಬೇಕಾಗುತ್ತೆ. ಸೆಲೆಕ್ಷನ್ ಪ್ರೋಸೆಸ್ ಬಂದು ನಿಮ್ಮ UGC ನೆಟ್ಟಲ್ಲಿ ಎಷ್ಟು ಅಗ್ರಿಗೇಟ್ ಇರುತ್ತೋ ಮತ್ತು MBBS ಪರ್ಸೆಂಟೇಜಲ್ಲಿ ಇರುತ್ತೋ ಅದ್ರ ಜೊತೆಗೆ GD ಇರುತ್ತೆ, ಗ್ರೂಪ್ ಡಿಸ್ಕಷನ್ ಮತ್ತು ಪರ್ಸ್ನಲ್ ಇಂಟರ್ವ್ಯೂ ಇರುತ್ತೆ. ಅದ್ರ ಮುಖಾಂತರ ನಿಮಗೆ ಸೆಲೆಕ್ಟ್ ಮಾಡ್ಕೋತಾರೆ. ಓಕೆ, ನೋಡಿ, ಇಲ್ಲಿ ಪ್ಯಾರಾಮೀಟರ್ಸ್ ಯಾವ ರೀತಿ ತೊಗೊತಾರೆ ಅಂದರೆ UGC net December 2023ಲಿ ಜೂನಲ್ಲಿ ನಡೆದಿರ್ತಲ್ಲ, ಅದೆಲ್ಲ ಸ್ಕೋರ್ನ ವೆಯ್ಟೇಜ್ ಬಂದು 75 ಮಾರ್ಕ್ಸ್ ಕೊಡ್ತಾರೆ ಅದಕ್ಕೆ. ಓಕೆ, ಮತ್ತು GD ಮತ್ತು ಪರ್ಸ್ನಲ್ ಇಂಟರ್ವ್ಯೂಗೆ 25% ಇರುತ್ತೆ. ಓಕೆ, ಇಲ್ಲಿ ಕ್ಯಾಟಗರಿ ವೈಸ್ ಡಿವೈಡ್ ಮಾಡೋದಾದರೆ, unreserved category, economical weaker section, OBC ಕ್ಯಾಂಡಿಡೇಟ್ಗೆ 40% ಬಂದರೆ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇದು. ಓಕೆ, 40%. SC, ST, PWBಡಿಗೆ 30%. Okay, ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಸೀನಿಯರ್ ಮೆಡಿಕಲ್ ಆಫೀಸರ್ ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಒಂದು MBBS degree 25 marks ಕೊಟ್ಟಿದ್ದಾರೆ. PG degree after MBBS ಮಾಡಿರ್ತಕ್ಕಂಥವ್ರಿಗೆ 10 ಮಾರ್ಕ್ಸ್ ಕೊಟ್ಟಿದ್ದಾರೆ. PG diploma ಮಾಡಿರ್ತಕ್ಕಂಥವ್ರು 5 years. Okay, maximum marks ಬಂದು 35. ಓಕೆ, ಹಾಗೆಯೇ ಎಕ್ಸ್ಪೀರಿಯನ್ಸ್ಗೆ 25 ಮಾರ್ಕ್ಸ್ ಇದೆ. ಅಡಿಷ್ನಲ್ ಸರ್ವಿಸ್ ಏನಾದರೂ ಮಾಡಿರ್ತಕ್ಕಂಥವ್ರು ಅವ್ರಿಗೆಲ್ಲ 10 ಮಾರ್ಕ್ಸ್ ಇದೆ. ಹಾಗೆಯೇ GD ಮತ್ತು ಪರ್ಸ್ನಲ್ ಇಂಟರ್ವ್ಯೂಗೆ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು 40% ಕೊಟ್ಟಿದ್ದಾರೆ ಎಲ್ಲ ಅದಕ್ಕೂ. ಓಕೆ, ಅಂದರೆ 12 ಇದೆ ಮಿನಿಮಮ್ ಕ್ವಾಲಿಫೈ. SC, STಗೆ 9 ಮಾರ್ಕ್ಸ್ ತೊಗೊಂಡ್ರೆ. ಓಕೆ, ಔಟ್ ಆಫ್ 100ಗೆ ಜನರಲ್, OBC ಕ್ಯಾಂಡಿಡೇಟ್ಸ್ಗೆ 62 ಇದೆ, SC, STಗೆ 59. ಓಕೆ, ಇವೆಲ್ಲ ಕ್ವಾಲಿಫೈಯಿಂಗ್ ಮಾರ್ಕ್ಸ್. ಹಾಗೆಯೇ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. SC, STಗೆ 5 ಇಯರ್ಸ್ ಇದೆ, 3 ಇಯರ್ಸ್ ಫಾರ್ OBCಗಿದೆ, 13 years of PWBD OBC ಅವರಿಗೆ, 15 ಇಯರ್ಸಲ್ಲಿ PWBD SC, ST ಆಗಿರ್ತಕ್ಕಂಥವ್ರಿಗೆ 15 years. Okay, ಹಾಗೆಯೇ ಇಲ್ಲಿ ಸರ್ವಿಸ್ ಅಗ್ರಿಮೆಂಟ್ ಕೂಡ ಇರುತ್ತೆ, ಬಾಂಡ್ ಮಾಡ್ಕೋತಾರೆ. ನೋಡಿ, ಇಲ್ಲಿ ಮಿನಿಮಮ್ ಪೀರಿಯಡ್ ಬಂದು 4 ಇಯರ್ಸ್ ನೀವು ವರ್ಕ್ ಮಾಡಲೇಬೇಕಾಗುತ್ತೆ. ಓಕೆ, ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. www.nhpcindia.com ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೋಡಿ, unreserved category, economically weaker section, OBC ಅವ್ರಿಗೆ ಅಪ್ಲಿಕೇಶನ್ ಫೀಸ್ ಬಂದು ₹600 ಪ್ಲಸ್ ಟ್ಯಾಕ್ಸ್ ಕೂಡ ಇರುತ್ತೆ. ಸೊ ಟೋಟಲಾಗಿ ₹708 ಇರುತ್ತೆ. ಓಕೆ, ಎಲ್ಲ ಟೋಟಲಾಗಿ ಸೇರಿ. ಅದೇ SC, ST ಹಾಗೇನು PWBD, women, ex service ಮ್ಯಾನ್ಗೆ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ಓಕೆ, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ನೋಡಿ, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. 9 ಡಿಸೆಂಬರಿಂದ, 9 ಡಿಸೆಂಬರ್ 2024ರಿಂದ 30 ಡಿಸೆಂಬರ್ 2024ರವರೆಗೆ ಇದೆ. ಓಕೆ, ಟ್ರೈನಿ ಆಫೀಸರಲ್ಲಿ HRಲ್ಲಿ 67 ಹುದ್ದೆಗಳಿದೆ, ಸಾರಿ, 71. ಎಸ್, ಸೊ ಟೋಟಲ್ HRಲ್ಲಿ 71 ಇದ್ದಾವೆ. ಓಕೆ, ಹಾಗೆ ಟ್ರೈನಿ ಆಫೀಸರ್ PRಲ್ಲಿ 10 ಹುದ್ದೆಗಳಿದ್ದಾವೆ. ಟ್ರೈನಿ ಆಫೀಸರ್ ಲಾನಲ್ಲಿ 12 ಹುದ್ದೆಗಳಿದ್ದಾವೆ. ಸೀನಿಯರ್ ಮೆಡಿಕಲ್ ಆಫೀಸರಲ್ಲಿ, ಸೂಪರಿಂಟೆಂಡೆಂಟ್ ಮೆಡಿಕಲ್ ಆಫೀಸರಲ್ಲಿ ಒಟ್ಟು 21 ಹುದ್ದೆ ಇದೆ ಇದರಲ್ಲಿ. ಸೊ ಟೋಟಲ್ ಆಗಿ ಕ್ಯಾಟಗರಿ ವೈಸಲ್ಲಿ ಡಿವೈಡ್ ಮಾಡಿದೆ ನೋಡಿ, 118 ಹುದ್ದೆಗಳಿದ್ದಾವೆ ಟೋಟಲ್ ಆಗಿ. ಓಕೆ, ಇದು unreserved category, economically weaker section, OBC ಇದೆ. ಅನ್ರಿಸರ್ವ್ಡ್ ಕ್ಯಾಟಗರಿಲಿ 56 ಹುದ್ದೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ 13, OBC 24, SC 15, ST 10. So ಟೋಟಲಾಗಿ 118 ಹುದ್ದೆಗಳಿದ್ದಾವೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.